Hi friends, welcome to my channel TV ಕಥೆಗಳು. ಬನ್ನಿ ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಭೂಮಿಕಾ ಮತ್ತು ಗೌತಮ್ ಅವರು ಕೂಡ ಒಂದಾಗ್ತಾರೆ. ಹಾಗೆ ಈ ಕಡೆ ಭೂಮಿಕಾನು ಕೂಡ ನನ್ನನ್ನು ಬಿಟ್ಟೋಗಬೇಡಿ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆ ಗೌತಮ್ ಅವರು ಕೂಡ ನನಗೆ ಗೊತ್ತಿತ್ತು, ನೀವು ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟಿದ್ದೀರಾ, ನನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ ಗೊತ್ತಿತ್ತು ಅಂತ ಇಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಯಾವುದೇ ಭಯದಿಂದ ಆದರೂ ನನ್ನನ್ನು ಬಿಟ್ಟೋಗಬೇಡಿ, ಈಗಲೇ ಸಾಕಷ್ಟು ನಾನು ನೊಂದಿದ್ದೇನೆ, ಹಾಗೆ ನಿಮ್ಮನ್ನು ಬಿಟ್ಟು ನಾನು ತುಂಬ ನೋವನ್ನು ಅನುಭವಿಸಿದ್ದೇನೆ, ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟೋಗಬೇಡಿ ಅಂತ ಇಲ್ಲಿ ಕೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಬಿಟ್ಟೋಗೋದಿಲ್ಲ, ನಾವೆಲ್ಲರೂ ಒಟ್ಟಿಗೆ ಇರೋಣ ಅಂತ ಹೇಳಿ ಭೂಮಿಕಾ ಗೌತಮ್ ಅವರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ಈ ಕಡೆ ಅದನ್ನು ನೋಡಿದ ಮಲ್ಲಿ ಕೂಡ ತುಂಬಾ ಖುಷಿಯಿಂದ ಮಕ್ಕಳು ಮತ್ತು ಮಲ್ಲಿ, ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ಇಲ್ಲಿ ಇರ್ತಾರೆ. ಹಾಗೆ ಅದನ್ನು ಖುಷಿನ ಹೇಳಬೇಕು ಅಂತ ಹೇಳಿ ಈ ಕಡೆ ಆನಂದ್ ಅವರಿಗೂ ಕಾಲ್ ಮಾಡಿ ಮಲ್ಲಿ ಅವರು ಹೇಳ್ತಾರೆ, ಈ ಕಡೆ ಅಕ್ಕ ಭಾವ ಒಂದಾಗ್ಬಿಟ್ಟು ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು ಕೂಡ ಗೊತ್ತಿತ್ತು ನನಗೆ ಮಲ್ಲಿ ಅವರು ಒಂದಾಗ್ತಾರಂತ ನನಗೆ ಗೊತ್ತಿತ್ತು, ದೇವರು ನಮ್ಮ ಕೈಯನ್ನು ಬಿಡೋದಿಲ್ಲ, ಅವರಿಬ್ಬರು ಒಂದಾಗಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಮಲ್ಲಿನೂ ಕೂಡ ಹೌದು ಅಣ್ಣವರೇ, ಅವರು ತುಂಬಾ ಖುಷಿಯಿಂದ ಇರಬೇಕು, ಹಾಗೆ ಅವರು ನಗ್ನಗ್ತಾ ಇರಬೇಕು, ಅದೇ ನಾನು ಬಯಸೋದು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಸದಾಶಿವರಿಗೆ ಕಾಲ್ ಮಾಡಿದಾಗ ಮಂದಾಕಿನಿ ಅವರು ಕೂಡ ಭೂಮಿಕಾ ಅವರಿಗೆ ಪ್ರೀತಿಯಿಂದ ಬೈತಾರೆ ಅಂತಲೇ ಹೇಳ್ಬೋದು. ಯಾಕೆ ನಮ್ಮನ್ನು ಬಿಟ್ಟೋದೆ, ನಾವು ನಿನಗೆ ಬೇಡ ಅಥವಾ ಇಷ್ಟು ವರ್ಷಗಳ ಕಾಲ ನಮ್ಮನ್ನು ಯಾಕೆ ದೂರ ಇಟ್ಟಿದ್ದೆ ಅಂತ ಹೇಳಿ ಬೈತಾರೆ. ಆಗ ಈ ಕಡೆ ಭೂಮಿಕಾ ಅವರು ಸಾರಿ ಅಮ್ಮ ಅಂತ ಇಲ್ಲಿ ಕೇಳ್ತಾರೆ. ನಾನು ನನ್ನ ಮೊಮ್ಮಗನ್ನ ನೋಡಬೇಕು, ಮುದ್ದಾಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ನನ್ನ ಮೊಮ್ಮಗನಿಗೋಸ್ಕರ ಅವರೇಕಾಳು ಉಪ್ಪಿಟ್ಟು ಮಾಡ್ಕೊಂಡು ಬರ್ತೀನಿ ಅಂತ ಇಲ್ಲಿ ಹೇಳುವಾಗ ಈ ಕಡೆ ಭೂಮಿಕಾ ಅವರು ನಿಮ್ಮ ಅಳಿಯನಿಗೋಸ್ಕರ ನಾವು ಮಾಡ್ಕೊಂಬನ್ನಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಳಿಯನು ಇದ್ದಾರಾ, ಹಾಗಾದರೆ ನೀವು ಇನ್ನು ಮೇಲೆ ಬಿಟ್ಟು ಹೋಗೋದಿಲ್ಲ ಅಲ್ಲ, ದೂರ ಹೋಗೋದಿಲ್ಲ ಅಂತ ಹೇಳಿದಾಗ ಆಗ ಗೌತಮ್ ಅವರು ಕೂಡ ಅವರು ಬಿಟ್ಟರು ನಾನು ಅವರನ್ನು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಇದನ್ನು ಕೇಳಿ ತುಂಬಾ ಖುಷಿ ಆಗ್ತಾರೆ ಮಂದಾಕಿನಿ, ಸದಾಶಿವ ಎಲ್ಲರೂ ತುಂಬಾ ಖುಷಿಯಲ್ಲಿರ್ತಾರೆ. ಹಾಗೆ ಈ ಕಡೆ ಗೌತಮ್, ಭೂಮಿಕಾ, ಮಿಂಚು, ಅಪ್ಪು ಕೂಡ ತುಂಬಾ ಖುಷಿಯಲ್ಲಿ ಅವರು ಕತೆ ಹೇಳ್ತಾ ಮಲಗ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಹಾಗೆ ಈ ಕಡೆ ಓನರ್ ಅವರಿಗೂ ಕೂಡ ಅವರು ಹೇಳಿರ್ತಾರೆ, ನಾವು ನಿಜವಾದ ಗಂಡ ಹೆಂಡತಿ ಅಂತ ಇಲ್ಲಿ ಹೇಳಿರ್ತಾರೆ. ನಾಳೆ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ನೀವೆಲ್ಲರೂ ಬರಬೇಕು ಅಂತ ಹೇಳಿ ಓನರ್ ಅವರಿಗೆ ಹೇಳಿರ್ತಾರೆ. ಆಗ ಓನರ್ ಅವರು ಕೂಡ ಎಲ್ಲ ಅರೇಂಜ್ಮೆಂಟನ್ನು ಮಾಡಿಸಿರ್ತಾರೆ. ಮತ್ತು ಈ ಕಡೆ ಭೂಮಿಕಾ ಅವರು ಕೂಡ ಬೆಳಿಗ್ಗೆ ಬೇಗ ಎದ್ದು ಪೂಜೆಗೆ ತಯಾರಿ ಆಗಬೇಕಂತ ಹೇಳಿ ಎಲ್ಲವನ್ನು ತಯಾರಿ ಮಾಡಿಕೊಂಡು ಇರ್ತಾರೆ. ಹಾಗೆ ವಠಾರದ ಜನರನ್ನು ಕರಿಬೇಕಂತ ಹೇಳಿ ಭೂಮಿಕಾ ಅವರು ಕೂಡ ಅಲ್ಲಿ ಹೋಗ್ತಾರೆ. ಆಗ ಎಲ್ಲ ಅಂಗಡಿಯಲ್ಲಿ ಕೂತಿರುವ ಪ್ರತಿಯೊಬ್ಬರನ್ನು ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಬನ್ನಿ ಅಂತ ಹೇಳಿ ಕರಿತಾ ಇರ್ತಾರೆ. ಆಗ ಅಲ್ಲಿರುವ ಹೆಂಗಸು ಬಂದು, ಏನು ನಿಮ್ಮ ಮನೆಯಲ್ಲಿ ರಾತ್ರಿ ಎಲ್ಲ ತುಂಬ ಜೋರಾಗಿ ಶಬ್ದ ಆಗ್ತಿತ್ತು ಅಂತ ಇಲ್ಲಿ ಕೇಳ್ತಾರೆ. ಆಗ ಭೂಮಿಕಾ ಅವರು, ನಾವು ನನ್ನ ಗಂಡ ನನ್ನ ಮಕ್ಕಳು ಎಲ್ಲ ನಾವು ತುಂಬ ದಿವಸಕ್ಕೆ ಕೂಡಿದ್ವಲ್ಲ, ಅದಕ್ಕೆ ನಾವು ತುಂಬಾ ಜೋರಾಗಿ ಮಾತಾಡ್ತಾ ಇದ್ವಿ, ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಅವರು ಕತೆ ಹೇಳ್ತಾ ನಗ್ತಾ ಇದ್ರು, ಹಾಗೆ ಶಬ್ದ ಆಯಿತು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಇವತ್ತು ಸತ್ಯನಾರಾಯಣ ಪೂಜೆ ಇತ್ತಲ್ಲ, ಹಾಗೆ ಎಲ್ಲ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ವಿ, ಹಾಗೆ ತುಂಬ ಶಬ್ದ ಆಯಿತು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಹೌದಾ, ನಿಮ್ಮ ಗಂಡ ಬಂದಿದ್ದಾರಾ ಅಂತ ಇಲ್ಲಿ ಕೇಳ್ತಾರೆ. ಹೌದು, ನನ್ನ ಗಂಡ ಬಂದಿದ್ದಾರೆ, ಅವರು ಇಲ್ಲೇ ಇದ್ದಾರೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಗೌತಮ್ ಅವರು ಕೂಡ ಫೋನಲ್ಲಿ ಮಾತಾಡ್ತಾ ಹೊರಗೆ ಬರ್ತಾರೆ. ಆಗ ಅಲ್ಲಿ ಹೇಳ್ತಾರೆ, ಆಗ ಅಲ್ಲಿ ನೋಡಿ ಅವರೇ ನನ್ನ ಗಂಡ ಅಂತ ಇಲ್ಲಿ ಹೇಳ್ತಾರೆ. ಆಗ ವಠಾರದವರೆಲ್ಲರೂ ಗೌತಮ್ನನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ಗೌತಮ್ ನಿಮ್ಮ ಗಂಡನ ಅಂತ ಇಲ್ಲಿ ಕೇಳ್ತಾರೆ. ಆಗ ಹೌದು, ಗೌತಮ್ ನನ್ನ ನಿಜವಾದ ತಾಳಿ ಕಟ್ಟಿದ ಗಂಡ. ನಾವು ಇಷ್ಟು ವರ್ಷಗಳ ಕಾಲ ಏನೋ ಸಮಸ್ಯೆಯಿಂದ ದೂರ ಹೋಗಿದ್ವಿ, ಆದರೆ ನಾವೀಗ ಮತ್ತೆ ಒಂದಾಗ್ತಾ ಇದ್ದೀವಿ. ನನ್ನ ನಿಜವಾದ ಗಂಡ ಗೌತಮ್ ಅವರು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಎಲ್ಲರೂ ಶಾಕ್ ಆಗಿ ನೋಡ್ತಾ ಇರ್ತಾರೆ. ನೀವೆಲ್ಲರೂ ಸತ್ಯನಾರಾಯಣ ಪೂಜೆಗೆ ಬನ್ನಿ ಅಂತ ಇಲ್ಲಿ ಹೇಳಿ ಭೂಮಿಕಾ ಅವರು ಕರೆದು ಆ ಕಡೆ ಹೋಗ್ತಾರೆ. ಹಾಗೆ ಈ ಕಡೆ ಓನರ್ ಅವರು ಕೂಡ ಎಲ್ಲ ಅರೇಂಜ್ಮೆಂಟು ಊಟದೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಆಗ ಮಲ್ಲಿ ಅವರು ಕೂಡ ಓನರ್ ಹತ್ರ ಮಾತಾಡಿ ಈ ಕಡೆ ಹೋಗ್ತಾ ಇರ್ತಾರೆ. ಆಗ ಸುಷ್ಮಾ ಅವರು ಕೂಡ ಬರ್ತಾರೆ. ಆಗ ಎಲ್ಲ ರೀತಿಯ ಶಾಮಿಯಾನ ಹಾಕಿಸಿರೋದನ್ನು ನೋಡಿ ಆಗ ಓನರ್ ಅವ್ರ ಹತ್ರ ಕೇಳ್ತಾರೆ, ಏನು ಅಂಕಲ್ ಇವತ್ತು ವಠಾರದಲ್ಲಿ ಫುಲ್ಲು ಶಾಮಿಯಾನ ಹಾಕ್ಸಿದಿರಲ್ಲ, ಏನಾದ್ರು ವಿಶೇಷ ಇದೆಯಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಓನರ್ ಅವರು ಹೇಳ್ತಾರೆ, ಹೌದಮ್ಮ ಇವತ್ತು ಮದುವೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಸುಷ್ಮಾ ಅವರು ಕೇಳ್ತಾರೆ, ಮದುವೆನಾ, ಯಾರ ಮದುವೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ನಮ್ಮ ಗೌತಮ್ ಅವ್ರದ್ದು ಮದುವೆ ಇದೆ ಅಮ್ಮ. ಹೌದಾ, ಗೌತಮ್ ಅವ್ರದ್ದು ಮದುವೆನಾ ಅಂತ ಇಲ್ಲಿ ಕೇಳ್ತಾರೆ. ಹೌದಮ್ಮ, ಗೌತಮ್ ಮತ್ತು ಭೂಮಿಕಾ ಅವ್ರದ್ದು ಮದುವೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಸುಷ್ಮಾ ಅವರು ಕೂಡ ಗೌತಮ್ ಮತ್ತು ಭೂಮಿಕಾ ಅವ್ರದ್ದು ಮದುವೆನಾ ಅಂತ ಇಲ್ಲಿ ಕೇಳಿದಾಗ, ಹೌದಮ್ಮ, ಗೌತಮ್ ಮತ್ತು ಭೂಮಿಕಾ ಅವರು ನಿಜವಾದ ಗಂಡ ಹೆಂಡತಿ. ಅವರು ಇಷ್ಟು ವರ್ಷಗಳ ಕಾಲ ಏನೋ ಸಮಸ್ಯೆಯಿಂದ ದೂರ ಆಗಿದ್ದರು. ಹಾಗಿದ್ದರೆ ದೇವರು ಮತ್ತೆ ಅವರನ್ನು ಒಂದು ಮಾಡಿದ್ದಾರೆ. ಅವರು ನಿಜವಾದ ಗಂಡ ಹೆಂಡತಿ. ಅದೇ ಇವತ್ತು ಸತ್ಯನಾರಾಯಣ ಪೂಜೆಯಲ್ಲಿ ಮತ್ತೆ ಅವರು ಪೂಜೆ ಮಾಡಿಸ್ಕೊಂಡು ಮಾಂಗಲ್ಯ ಧಾರಣೆ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಇದನ್ನು ಕೇಳಿದ ಸುಷ್ಮಾಗೆ ಶಾಕ್ ಆಗುತ್ತೆ, ಹಾಗೆ ತುಂಬಾ ಬೇಜಾರಾಗುತ್ತೆ. ಮತ್ತು ಈ ಕಡೆ ಎಲ್ಲರೂ ಸತ್ಯನಾರಾಯಣ ಪೂಜೆಗೆ ಎಲ್ಲರೂ ಬಂದಿರ್ತಾರೆ. ಹಾಗೆ ಈ ಕಡೆ ಮಂದಾಕಿನಿಯವರು ಕೂಡ ಅವರೆಕಾಳು ಉಪ್ಪಿಟ್ಟು ಮಾಡಿಸ್ಕೊಂಡು ಬಂದಿರ್ತಾರೆ. ಹಾಗೆ ತನ್ನ ಮೊಮ್ಮಗನನ್ನು ನೋಡಿ ತುಂಬಾ ಖುಷಿಯಿಂದ ಮುದ್ದಾಡ್ತಾ ಇರ್ತಾರೆ. ಹಾಗೆ ಭಾಗ್ಯಮ್ಮ, ಅಜ್ಜಿ ಎಲ್ಲರೂ ಕೂಡ ಇಲ್ಲಿ ಸತ್ಯನಾರಾಯಣ ಪೂಜೆಗೆ ಬಂದಿರ್ತಾರೆ. ಹಾಗೆ ಭೂಮಿಕಾ ಮತ್ತು ಗೌತಮ್ನ ನೋಡಿ ಅವರು ತುಂಬಾ ಖುಷಿ ಆಗ್ತಾ ಇರ್ತಾರೆ. ಹಾಗೆ ಅಪ್ಪು ಮಿಂಚು ಜೊತೆ ಕೂಡ ಅಜ್ಜಿ, ಭಾಗ್ಯಮ್ಮ, ಮಂದಾಕಿನಿ, ತಾತ ಅವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಕಾಲ ಕಳೀತಾರೆ. ಹಾಗೆ ಅಪ್ಪಿ ಕೂಡ ಈ ಕಡೆ ಗೌತಮ್ ಬಾವ ಮತ್ತು ಭೂಮಿಕಾ ಅಕ್ಕ ಒಂದಾಗಿರೋದನ್ನು ಕೇಳಿ ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಈ ಕಡೆ ಸುಷ್ಮಾ ಅವರು ಕೂಡ ಭೂಮಿಕಾ ಅವ್ರ ಹತ್ರ ಸ್ವಾರಿ ಕೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಕೂಡ ಸ್ವಾರಿ ಯಾಕೆ ಅಂತ ಇಲ್ಲಿ ಕೇಳ್ತಾರೆ. ನಾನು ನಿಮ್ಮ ಗಂಡ ಅಂತ ಗೊತ್ತಿಲ್ಲದೆ ನಿಮ್ಮ ಗಂಡನಿಗೆ ಲವ್ ಲೆಟ್ರ್ ಕೊಟ್ಬಿಟ್ಟೆ, ಅದು ನಿಮ್ಮಿಂದಾನೇ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ನನ್ನ ಕ್ಷಮಿಸ್ಬಿಡಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಹೇಳ್ತಾರೆ, ಅದು ನಿಮ್ಮ ವಯಸ್ಸಿನಲ್ಲಿ ಅದು ಸಹಜ, ನಿಮ್ಮ ವಯಸ್ಸಿನವರಿಗೆ ಅದು ಆ ಥರ ಆಡಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ನೀನು ಲವ್ ಲೆಟ್ರ್ ಕೊಡಬೇಕಂತದ್ದು ನನಗೇನು ಬೇಜಾರಿಲ್ಲ, ಯಾಕಂದರೆ ನಮ್ಮ ಗೌತಮ್ ಅವರು ನನ್ನನ್ನು ಬಿಟ್ಟು ಯಾರಿಗೂ ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಇಲ್ಲಿ ಅಂತ ಇರ್ತಾರೆ. ಆಗ ಈ ಕಡೆ ಸುಷ್ಮಾ ಅವರು ಕೂಡ ಹೌದು, ನಿಮಗೆ ಅಂಥ ಗಂಡ ಸಿಕ್ಕಿರೋದು ತುಂಬಾ ಅದೃಷ್ಟ, ನನಗೂ ಅವ್ರ ಥರನೇ ಗಂಡ ಸಿಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಆಯಿತು, ನಿನಗೆ ಅಂಥ ಗಂಡನೇ ಸಿಗಲಿ, ಈಗ ಬನ್ನಿ ಪೂಜೆ ಮಾಡೋಣ, ಎಲ್ಲರೂ ಪೂಜೆಗೆ ನೀನು ಭಕ್ತಿಯಿಂದ ಮಾಡಿದ್ರೆ ನಿನಗೂ ಕೂಡ ಅಂಥ ಗಂಡನೇ ಸಿಗ್ತಾನೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಇದನ್ನು ಗೌತಮ್ ಕೇಳಿ ಕೂಡ ನಗ್ತಾ ಇರ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಪೂಜೆ ಎಲ್ಲ ಮುಗಿದ ಮೇಲೆ ಇಲ್ಲಿ ಅಜ್ಜಿಯವ್ರ ಹತ್ರ ಎಲ್ಲರ ಹತ್ರನೂ ಆಶೀರ್ವಾದ ತಗೊಳ್ತಾ ಇರ್ತಾರೆ. ಆಗ ಈ ಕಡೆ ಅಜ್ಜಿಯವರು ಕೂಡ ಆಶೀರ್ವಾದ ಮಾಡ್ತಾರೆ, ನೀವು ನೂರು ಕಾಲ ಹೀಗೆ ಸುಖವಾಗಿ ಇರಬೇಕು, ಯಾವುದೇ ದುಷ್ಟ ಕಣ್ಣುಗಳು ನಿಮ್ಮ ಮೇಲೆ ಬೀಳಬಾರ್ದು, ನೀವು ಇಷ್ಟು ದಿವಸಗಳ ಕಾಲ ಪಟ್ಟ ವನವಾಸ ಸಾಕು, ಇನ್ನು ಮೇಲೆ ನೀವು ಹಾಯಾಗಿ ಖುಷಿಯಾಗಿ ಇರಿ, ಯಾರದೇ ದುಷ್ಟರ ಕಣ್ಣುಗಳು ಆ ಶಕುಂತಲಾ ಮತ್ತು ಜಯದೇವ್ ಕಣ್ಣುಗಳು ನಿಮ್ಮ ಮೇಲೆ ಬೀಳದಿರಲಿ, ನಿಮ್ಮ ಮಕ್ಕಳ ಮೇಲೆ ಬೀಳದಿರಲಿ, ನೀವು ಖುಷಿ ಖುಷಿಯಾಗಿ ಇರ್ರಿ ಅಂತ ಹೇಳಿ ಅಜ್ಜಿ ಆಶೀರ್ವಾದ ಮಾಡ್ತಾರೆ. ಹಾಗೆ ಭಾಗ್ಯಮ್ಮ ಅವರು, ಮಂದಾಕಿನಿ ಮತ್ತು ಸದಾಶಿವ ಅವರು ಕೂಡ ಎಲ್ಲರೂ ಅವರನ್ನು ಆಶೀರ್ವಾದ ಮಾಡಿ ಹರಿಸ್ತಾರೆ. ಮತ್ತು ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಅಪ್ಪು ಮಿಂಚು ಕೂಡ ಎಲ್ಲರೂ ಒಟ್ಟಾಗಿರೋದನ್ನು ನೋಡಿ ತುಂಬಾ ಖುಷಿಯಾಗಿ ಹಾಗೆ ಅವರು ಪಪ್ಪ ಪಪ್ಪ ಅಂತ ಹೇಳಿ ಗೌತಮ್ ಜೊತೆನೇ ಅಪ್ಪು ಜೊತೆಯಲ್ಲೇ ಇರ್ತಾನೆ ಅಂತಲೇ ಹೇಳ್ಬೋದು. ಹೀಗೆ ಇಲ್ಲಿ ಎಲ್ಲರೂ ಮತ್ತು ಗೌತಮ್ ಮತ್ತು ಭೂಮಿಕಾ ಕೂಡ ಒಂದಾಗಿ ಖುಷಿಯಲ್ಲಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಕುಟುಂಬದವರೆಲ್ಲರೂ ಖುಷಿಯಾಗಿರ್ತಾರೆ ಅಂತ ಹೇಳ್ಬೋದು. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.